ಆಳವಾದ ನೀಲಿಯ ಸರೋವರದಲ್ಲಿ ಚಿನ್ನಿ ಎಂಬ ಚಿಕ್ಕ ಮೀನು ಬದುಕುತ್ತಿತ್ತು. ಚಿನ್ನಿಗೆ ನೀರು ಎಂದರೆ ಪ್ರಾಣ. ಬೆಳಗಿನ ಸೂರ್ಯನ ಕಿರಣಗಳು ನೀರಿನೊಳಗೆ ಬೀಳುವಾಗ ಅವು ಚಿನ್ನಿಯ ಚರ್ಮದ ಮೇಲೆ ಮಿನುಗುತ್ತಿದ್ದವು. ಆದರೆ ಚಿನ್ನಿಯ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಸದಾ ಇರುತ್ತಿತ್ತು: ನಮ್ಮ ಜೀವನ ಕೇವಲ ಈ ನೀರಿನೊಳಗೆ ಸೀಮಿತವೇ? ಚಿನ್ನಿಗೆ ತಾಯಿ ಮೀನು ನೀರಮ್ಮ ಸದಾ ಹೇಳುತ್ತಿತ್ತು, ನೀರು ನಮ್ಮ ಮನೆ, ಇದನ್ನು ಕಾಪಾಡಿದರೆ ಮಾತ್ರ ನಾವು ಬದುಕಬಹುದು. ಒಂದು ದಿನ ಸರೋವರದ ನೀರು ಮಂಕಾಗತೊಡಗಿತು. ಪ್ಲಾಸ್ಟಿಕ್, ಕಸ, ವಿಷಕಾರಿ ನೀರು ಒಳಗೆ ಸೇರತೊಡಗಿತು. ಚಿನ್ನಿಯ ಸ್ನೇಹಿತ ಬುಳ್ಳು ಅಸ್ವಸ್ಥನಾದ. ಹಲವಾರು ಮೀನುಗಳು ಮೇಲ್ಮೈಗೆ ಬಂದು ಉಸಿರಾಡಲು ಕಷ್ಟಪಡುತ್ತಿದ್ದವು. ಚಿನ್ನಿಗೆ ಭಯವಾಯಿತು. ಅದು ಎಲ್ಲ ಮೀನುಗಳನ್ನು ಸೇರಿಸಿ ಹೇಳಿತು, ನಾವು ಮೌನವಾಗಿದ್ದರೆ ನೀರು ನಮ್ಮನ್ನು ಬಿಟ್ಟು ಹೋಗುತ್ತದೆ. ನಾವು ಒಟ್ಟಾಗಿ ಸರೋವರವನ್ನು ಉಳಿಸಬೇಕು. ಮೀನುಗಳು ಒಟ್ಟಾಗಿ ಕಸವನ್ನು ಒಂದು ಕಡೆ ಸೇರಿಸತೊಡಗಿದವು. ಮೇಲ್ಮೈಗೆ ಬಂದು ಮಾನವರಿಗೆ ತಮ್ಮ ಕಷ್ಟವನ್ನು ತೋರಿಸಿತು. ಜಿಗಿದು, ಚಪ್ಪಳಿಸಿ, ನೀರನ್ನು ಕಲುಷಿತವಾಗಿ ತೋರಿಸಿತು. ಅದು ಮಾನವರ ಮನಸ್ಸನ್ನು ಮುಟ್ಟಿತು. ಅವರು ಸರೋವರವನ್ನು ಸ್ವಚ್ಛಗೊಳಿಸಿದರು, ಕಸ ಹಾಕುವುದನ್ನು ನಿಲ್ಲಿಸಿದರು, ಗಿಡಗಳನ್ನು ನೆಟ್ಟರು. ಮತ್ತೆ ಸರೋವರ ನೀಲಿ ಬಣ್ಣಕ್ಕೆ ಮರಳಿತು. ಬುಳ್ಳು ಚೇತರಿಸಿಕೊಂಡ. ನೀರಮ್ಮ ಚಿನ್ನಿಯನ್ನು ನೋಡಿ ನಗುತ್ತಾ ಹೇಳಿತು, ನೀನು ಕನಸು ಕಂಡಿದ್ದೆ, ಇಂದು ಅದನ್ನು ಬದುಕಿಸಿದ್ದೆ. ಚಿನ್ನಿ ಅಂದು ಅರಿತುಕೊಂಡಿತು, MeenugalaJeevana ನೀರಿನಲ್ಲಿದೆ, ಆದರೆ ನೀರಿನ ಭವಿಷ್ಯ ಎಲ್ಲರ ಕೈಯಲ್ಲಿದೆ. ಸರೋವರ ಮತ್ತೆ ಜೀವಂತವಾಗಿತ್ತು. ನೀರಿನಲ್ಲಿ ಕಮಲಗಳು ಅರಳಿದವು, ಸಣ್ಣ ಸಣ್ಣ ಮೀನುಗಳು ಮತ್ತೆ ಆಟವಾಡತೊಡಗಿದವು. ಆದರೆ ಚಿನ್ನಿಯ ಮನಸ್ಸು ಈಗ ಬದಲಾಗಿತ್ತು. ಅದು ಕೇವಲ ಬದುಕುವುದಕ್ಕಿಂತ ಕಾಪಾಡುವ ಜವಾಬ್ದಾರಿ ಏನೆಂಬುದನ್ನು ಅರಿತಿತ್ತು. ಒಂದು ಸಂಜೆ ಚಿನ್ನಿ ತನ್ನ ಸ್ನೇಹಿತರನ್ನು ಕರೆದು ಹೇಳಿತು, ಇಂದು ನೀರು ಸ್ವಚ್ಛವಾಗಿದೆ, ಆದ್ರೆ ನಾಳೆ ಮತ್ತೆ ಅಪಾಯ ಬಂದರೆ? ನಾವು ಎಚ್ಚರವಾಗಿರಬೇಕು. ಆಗ ವಯಸ್ಸಾದ ಮೀನು ತಿಮ್ಮಪ್ಪ ಮಾತಾಡಿತು, ಹಳೆಯ ಕಾಲದಲ್ಲಿ ಈ ಸರೋವರ ಇನ್ನೂ ದೊಡ್ಡದಾಗಿತ್ತು. ಮರಗಳು, ಹಕ್ಕಿಗಳು, ಮನುಷ್ಯರು ಎಲ್ಲರೂ ಒಂದೇ ಕುಟುಂಬವಾಗಿದ್ದರು. ಚಿನ್ನಿಗೆ ಆ ಮಾತು ಮನಸ್ಸಿಗೆ ತಾಗಿತು. ಹಾಗಾದ್ರೆ ನಾವು ಮಕ್ಕಳಿಗೆ ಈ ಕಥೆ ಹೇಳ್ಬೇಕು ಎಂದಿತು.
ಅಂದಿನಿಂದ ಪ್ರತಿದಿನ ಚಿಕ್ಕ ಮೀನುಗಳಿಗೆ ಚಿನ್ನಿ ಕತೆ ಹೇಳುತ್ತಿತ್ತು. ನೀರಿನ ಮೌಲ್ಯ, ಸಹಕಾರ, ಧೈರ್ಯ ಮತ್ತು ಪ್ರಕೃತಿಯ ಜೊತೆ ಸ್ನೇಹ.
ಒಂದು ದಿನ ಭಾರೀ ಮಳೆಯಾಯಿತು. ಸರೋವರ ತುಂಬಿ ಹರಿಯತೊಡಗಿತು. ಎಲ್ಲಾ ಮೀನುಗಳಿಗೆ ಭಯ. ಆದರೆ ಚಿನ್ನಿ ಧೈರ್ಯವಾಗಿ ಹೇಳಿತು, ಭಯ ಬೇಡ, ನಾವು ಒಟ್ಟಿಗಿದ್ದೇವೆ. ಮೀನುಗಳು ಗುಂಪಾಗಿ ಈಜಿದವು. ದುರ್ಬಲ ಮೀನುಗಳನ್ನು ಮಧ್ಯದಲ್ಲಿಟ್ಟು ಕಾಪಾಡಿದವು. ಮಳೆ ನಿಂತಾಗ ಎಲ್ಲರೂ ಸುರಕ್ಷಿತರಾಗಿದ್ದರು.
ಆ ದಿನ ಚಿನ್ನಿ ಅರ್ಥ ಮಾಡಿಕೊಂಡಿತು, ನಿಜವಾದ ಶಕ್ತಿ ದೊಡ್ಡದಾಗಿರುವುದಲ್ಲ, ಒಟ್ಟಾಗಿರುವುದರಲ್ಲಿದೆ. ಸರೋವರದ ಮೇಲೆ ಹಕ್ಕಿಗಳು ಹಾರಿದವು. ಗಾಳಿ ಮೃದುವಾಗಿ ಬೀಸಿತು. ನೀರು ನಗುವಂತೆ ಅಲೆದಿತು. ಮಳೆಯ ನಂತರ ಸರೋವರಕ್ಕೆ ಹೊಸ ನೀರು ಹರಿದು ಬಂದಿತು. ಆ ನೀರಿನ ಜೊತೆಗೆ ಒಂದು ಹೊಸ ದಾರಿ ಕೂಡ ತೆರೆದುಕೊಂಡಿತು. ಸಣ್ಣ ಕಾಲುವೆ ಸರೋವರವನ್ನು ದೂರದ ನದಿಗೆ ಕನೆಕ್ಟ್ ಮಾಡುತ್ತಿತ್ತು.
ಚಿನ್ನಿ ಅದನ್ನು ನೋಡಿ ಆಶ್ಚರ್ಯಪಟ್ಟಿತು. ಇದು ಎಲ್ಲಿಗೆ ಹೋಗುತ್ತದೆ ಎಂದು ಕೇಳಿತು. ವಯಸ್ಸಾದ ತಿಮ್ಮಪ್ಪ ನಿಧಾನವಾಗಿ ಉತ್ತರಿಸಿದ, ಅದು ಜಗತ್ತಿನತ್ತ ಹೋಗುವ ದಾರಿ.
ಕೆಲವು ಮೀನುಗಳಿಗೆ ಭಯವಾಯಿತು. ನಮ್ಮ ಮನೆ ಬಿಟ್ಟು ಹೋಗೋದಾ ಎಂದವು.
ಚಿನ್ನಿಯ ಮನಸ್ಸಿನಲ್ಲಿ ಯೋಚನೆ ಹುಟ್ಟಿತು. ಎಲ್ಲರೂ ಹೋಗಬೇಕಿಲ್ಲ, ಆದ್ರೆ ಯಾರಾದ್ರೂ ಹೋಗಿ ಕಲಿತು ಬಂದ್ರೆ ನಮ್ಮ ಸರೋವರ ಇನ್ನೂ ಸುರಕ್ಷಿತವಾಗಬಹುದು. ಹಾಗೆ ಚಿನ್ನಿ, ಬುಳ್ಳು ಮತ್ತು ಇನ್ನಿಬ್ಬರು ಯುವ ಮೀನುಗಳು ಪ್ರಯಾಣಕ್ಕೆ ಹೊರಟವು. ಕಾಲುವೆಯ ನೀರು ಚಳಿ, ಹರಿವು ಬಲವಾಗಿತ್ತು. ಕೆಲವೆಡೆ ಪ್ಲಾಸ್ಟಿಕ್ ತಡೆದು ನಿಂತಿತ್ತು. ಚಿನ್ನಿ ಅದನ್ನು ತಪ್ಪಿಸಿಕೊಂಡು ಮುಂದೆ ಈಜಿತು. ನದಿ ತಲುಪಿದಾಗ ಅವುಗಳಿಗೆ ಹೊಸ ಲೋಕ ಕಂಡಿತು. ದೊಡ್ಡ ನೀರು, ಹೊಸ ಮೀನುಗಳು, ಬೇರೆ ಭಾಷೆಯ ಅಲೆಗಳು. ಒಂದು ದೊಡ್ಡ ನದಿ ಮೀನು ಕೇಳಿತು, ನೀವು ಚಿಕ್ಕ ಸರೋವರದಿಂದ ಬಂದಿರಾ? ಚಿನ್ನಿ ಹೆಮ್ಮೆಯಿಂದ ಉತ್ತರಿಸಿತು, ಹೌದು, ನಾವು ನಮ್ಮ ನೀರನ್ನು ಉಳಿಸಿದ್ದೇವೆ.
ಆ ಮಾತು ನದಿಯ ಮೀನುಗಳಿಗೆ ಆಶ್ಚರ್ಯವಾಯಿತು. ಅವು ಹೇಳಿದವು, ನಾವು ಮನುಷ್ಯರ ಮೇಲೆ ಮಾತ್ರ ನಿರೀಕ್ಷೆ ಇಟ್ಟಿದ್ದೇವೆ. ನೀವು ನಿಮ್ಮದೇ ಶಕ್ತಿಯನ್ನು ಕಂಡಿದ್ದೀರಿ. ಚಿನ್ನಿ ಅಂದು ಅರಿತುಕೊಂಡಿತು, ಬದಲಾವಣೆ ಕಲಿಸುವುದು ಮಾತಿನಿಂದಲ್ಲ, ಉದಾಹರಣೆಯಿಂದ. ಕೆಲ ದಿನಗಳ ನಂತರ ಚಿನ್ನಿ ಮತ್ತು ಸ್ನೇಹಿತರು ಸರೋವರಕ್ಕೆ ಮರಳಿದರು, ಹೊಸ ಜ್ಞಾನ, ಹೊಸ ಧೈರ್ಯ ಜೊತೆಗೆ.
ಸರೋವರದ ಮೀನುಗಳಿಗೆ ಚಿನ್ನಿ ಹೇಳಿತು, ನಮ್ಮ ಮನೆ ಚಿಕ್ಕದಾದರೂ ನಮ್ಮ ಜವಾಬ್ದಾರಿ ದೊಡ್ಡದು. ಆ ಮಾತು ಸರೋವರದ ನೀರಿನಲ್ಲಿ ದೂರದವರೆಗೂ ಪ್ರತಿಧ್ವನಿಸಿತು.
ಒಂದು ಬೆಳಗ್ಗೆ ಸರೋವರ ಅಸಾಮಾನ್ಯವಾಗಿ ನಿಶ್ಶಬ್ದವಾಗಿತ್ತು. ಅಲೆಗಳಿಗೂ ಶಬ್ದ ಇರಲಿಲ್ಲ. ಚಿನ್ನಿಗೆ ಮನಸ್ಸು ಅಶಾಂತವಾಯಿತು. ಅಷ್ಟರಲ್ಲಿ ದೂರದಿಂದ ಭಾರೀ ಕಂಪನ. ನೀರಿನೊಳಗೆ ದೊಡ್ಡ ನೆರಳು ಹರಿದಾಡಿತು.
ಬಲೆ ಎಂದು ತಿಮ್ಮಪ್ಪ ಕೂಗಿತು. ಮನುಷ್ಯರು ದೊಡ್ಡ ಮೀನು ಬಲೆಯನ್ನು ಸರೋವರಕ್ಕೆ ಹಾಕಿದರು. ಮೀನುಗಳು ಭಯದಿಂದ ಚದುರಿದವು. ಚಿಕ್ಕ ಮೀನುಗಳು ಬಲೆಯೊಳಗೆ ಸಿಲುಕಿದವು. ಬುಳ್ಳು ಕೂಡ ಸಿಕ್ಕಿಹಾಕಿಕೊಂಡ. ಚಿನ್ನಿಯ ಹೃದಯ ಜೋರಾಗಿ ಬಡಿದಿತು.
ನಾನು ಓಡಿ ಹೋಗಬಹುದು, ಆದರೆ ಇವರಿಲ್ಲದೆ ಸರೋವರ ಖಾಲಿ ಎಂದು ಅದು ಯೋಚಿಸಿತು. ಚಿನ್ನಿ ಧೈರ್ಯ ತಂದು ಬಲೆಯ ಹತ್ತಿರ ಹೋಯಿತು. ಅಲ್ಲಿ ಹರಿದಿರುವ ಪ್ಲಾಸ್ಟಿಕ್ ತುಂಡುಗಳು, ಹಳೆಯ ಕಬ್ಬಿಣದ ತಂತಿಗಳು ಕಂಡವು. ಚಿನ್ನಿಗೆ ಒಂದು ಯೋಚನೆ ಬಂತು. ಅದು ವೇಗವಾಗಿ ಈಜಿ ಕಲ್ಲಿನ ಮೇಲೆ ಬಲೆಯನ್ನು ಒರಗಿಸಿತು. ಇನ್ನೊಂದು ಮೀನುಗಳೂ ಸಹಾಯ ಮಾಡಿದವು. ತಂತಿ ಸಡಿಲವಾಯಿತು. ಒಂದು ಚಿಕ್ಕ ಬಿರುಕು ಮೂಡಿತು. ಇಗೋ ಎಂದು ಚಿನ್ನಿ ಕೂಗಿತು. ಒಬ್ಬೊಬ್ಬರಾಗಿ ಮೀನುಗಳು ಹೊರಬಂದವು. ಬುಳ್ಳು ಕೊನೆಯದಾಗಿ ಹೊರಬಂದಾಗ ಚಿನ್ನಿ ದಣಿದುಕೊಂಡಿತ್ತು. ಅದರ ಚರ್ಮಕ್ಕೆ ಗಾಯವಾಗಿತ್ತು. ಅಷ್ಟರಲ್ಲಿ ಮೇಲ್ಮೈಯಲ್ಲಿ ಒಂದು ಮಗು ಕಾಣಿಸಿತು. ಅದು ನೀರನ್ನು ನೋಡಿ ಕಣ್ಣೀರಿಟ್ಟಿತು. ಅಪ್ಪ, ಇಲ್ಲಿ ಮೀನುಗಳು ಸಾಯ್ತಿವೆ, ಬಲೆ ತೆಗೆಯೋಣ ಎಂದು ಅದು ಕೂಗಿತು. ಮನುಷ್ಯರು ಬಲೆಯನ್ನು ಹೊರತೆಗೆದರು. ನೀರು ಮತ್ತೆ ನಿಟ್ಟುಸಿರು ಬಿಟ್ಟಂತಾಯಿತು.
ಬುಳ್ಳು ಚಿನ್ನಿಯನ್ನು ಹಿಡಿದುಕೊಂಡು ಹೇಳಿತು, ನೀನಿಲ್ಲದೆ ನಾವಿಲ್ಲ. ಚಿನ್ನಿ ನಿಧಾನವಾಗಿ ನಗುತ್ತಾ ಹೇಳಿತು, ಸರೋವರ ಉಳಿದರೆ ನಾವು ಉಳಿದಂತೆ. ಆ ದಿನದಿಂದ ಸರೋವರದ ತೀರದಲ್ಲಿ ಫಲಕವೊಂದು ನಿಂತಿತು. ಇದು ಜೀವಂತ ಸರೋವರ, ಬಲೆ ನಿಷೇಧ.